ಕಲಬುರಗಿ ಲೋಕಾಯುಕ್ತ ನಾಲ್ಕು ತಂಡದಿಂದ ಮಹಾನಗರ ಪಾಲಿಕೆ ನಾಲ್ಕು ವಲಯಗಳ ಮೇಲೆ ಮಿಂಚಿನ ಕಾರ್ಯಾಚರಣೆ. ಎಸ್ ವೀಕ್ಷಕರೇ, ಕಲಬುರಗಿಯಲ್ಲಿ ಕರ್ನಾಟಕ ಲೋಕಾಯುಕ್ತ ಎಸ್ಪಿ ಬಿಕೆ ಉಮೇಶ್ ಮಾರ್ಗದರ್ಶನದಲ್ಲಿ ಕಲಬುರಗಿ ಮಹಾನಗರ ಪಾಲಿಕೆ ನಾಲ್ಕು ವಲಯಗಳ ಕಚೇರಿಗಳ ಮೇಲೆ ಇಂದು ಬೆಳ್ಳಂಬೆಳಗ್ಗೆ ಲೋಕಾಯುಕ್ತ ನಾಲ್ಕು ತಂಡಗಳು ಮಿಂಚಿನ ಕಾರ್ಯಾಚರಣೆ ನಡೆಸಿದ್ದಾರೆ. ಲೋಕಾಯುಕ್ತ ತಂಡ ಕಚೇರಿ ಒಳಗಡೆ ಕಾರ್ಯಾಚರಣೆ ವೇಳೆ ಅಲ್ಲಿ ಪಾನ್ ಮಸಾಲ ತಿಂದು ಉಳಿದಿರುವುದರಿಂದ ದುರ್ವಾಸನೆ, ಶೌಚಾಲಯ ಸ್ವಚ್ಛತೆ ಇಲ್ಲದೆ ಗಬ್ಬೆದ್ದು ನಾರುತ್ತಿರುವುದು, ಕಚೇರಿ ಕಡತಗಳು ರಾಶಿ ರಾಶಿಯಾಗಿ ಕಸದ ಹಾಗೆ ಬಿದ್ದಿರುವ ದೃಶ್ಯ, ಕಂಪ್ಯೂಟರ್ನಲ್ಲಿರುವ ಕಡತಗಳನ್ನು ಚಲನವಲನ ರಿಜಿಸ್ಟರ್, ಹಾಜರಾತಿ ಪುಸ್ತಕ ಬರೆದಿಲ್ಲ. ಹಾಗೆ ಪಾಲಿಕೆ ಅಧಿಕಾರಿಗಳಿಗೆ ಇಂಚಿಂಚಾಗಿ ಪರಿಶೀಲನೆ ನಡೆಸಿ ಮಹಾನಗರ ಪಾಲಿಕೆಯ ಲೋಕಾಯುಕ್ತ ಮಿಂಚಿನ ದಾಳಿ ವೇಳೆ ಸಿಬ್ಬಂದಿಗಳು ಕೂಡ ಕಚೇರಿಯಲ್ಲಿ ಇರುವುದಿಲ್ಲ. ಇಂಥ ಅವ್ಯವಸ್ಥೆ ಕಂಡು ಸಿಬ್ಬಂದಿಗಳಿಗೆ ಸರ್ಕಾರಿ ಕಚೇರಿ ಈ ರೀತಿ ಇದ್ದರೆ ಗತಿ ಏನು? ಸಾರ್ವಜನಿಕರಿಂದ ಬಂದ ಅರ್ಜಿಗಳಿಗೆ ತಕ್ಷಣ ಅಧಿಕಾರಿಗಳು ಸ್ಪಂದಿಸಬೇಕು ಎಂದು ಖಡಕ್ ಎಚ್ಚರಿಕೆ ನೀಡಿದರು. ಇನ್ನು ಸ್ಥಳದಲ್ಲಿದ್ದ ಸಾರ್ವಜನಿಕರು ಅಧಿಕಾರಿಗಳಿಗೆ ಹಿಡಿಶಾಪ ಹಾಕಿ ನಮ್ಮ ಕೆಲಸ ಮಾಡಿಕೊಡದೆ ನಮಗೆ ಕಚೇರಿಗೆ ಪದೇ ಪದೇ ಅಲೆದಾಡಿಸುತ್ತಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಡಿವೈಎಸ್ಪಿ ಗೀತಾ ಬೇನಾಳ್, ಅರುಣ್ ಕುಮಾರ್, ಅಕ್ಕ ಮಹಾದೇವಿ, ಇನ್ಸ್ಪೆಕ್ಟರ್ ರಾಜಶೇಖರ್, ಪೊಲೀಸ್ ಸಿಬ್ಬಂದಿಗಳಾದ ಪ್ರದೀಪ್, ಬಸವರಾಜ್, ಸಂತೋಷಮ್ಮ, ಮಲ್ಲಿನಾಥ್, ಪೌಡಪ್ಪ ಸ್ಥಳದಲ್ಲಿದ್ದರು.
ಏನ್ ಹರ್ಕತ್ ಏನದ ಇವ್ರಿಗೆ? ಬರಬ್ಬರಿ ಬರಿಬೇಕು, ರಿಪೋರ್ಟ್ ಹಾಕೊಂಡು ಗೊತ್ತಾಗ್ತಿ ಇವ್ರಿಗೆ. ಅನ್ಭವಿಸ್ತಾರಲ್ಲ. ಇಲ್ಲೇನದ ಬಾರಪ್ಪ ರೇವಣಸಿದ್ದಪ್ಪ, ಇಲ್ಲಿ ಬರ್ರಿ. ಇದೇನ್ ಇದು ಇದೇನ್ ಇದು? ಇಲ್ಲೇ ಉಗುಳಾಡ್ತಿರಲ್ಲ, ಏನದ? ಯಾರು ಹೋಗಿದ್ದಾರೆ ಎಲ್ಲ?
ಇದು ನಾವು ಯಾರು ಇದ್ರಂದ್ರೆ ಮೇಡಮ್, ನಾವಂತೂ ಲೀವ್ ಮ್ಯಾಗಿದ್ದಾರೆ ಮೇಡಮ್, ಒಂದು ಟೈಮ್ ಅಂತ.
ನೀ ಲೀವ್ ಅವ್ರು ಬಂದಾಗಿಂದ ಲೀವ್ನ ಅದ ಏನ್ ನೀನ್? ಆ ಎಷ್ಟ್ ವರ್ಷ ಆತ್ರಿ ಕೆಲಸ ಮಾಡಕತ್ ನೀವು ಇಲ್ಲಿ?
ಎರಡು ವರ್ಷ ಆಯ್ತು ಮೇಡಮ್.
ಎರಡು ವರ್ಷದಿಂದ ಲೀವ್ನ ಅದಿರಿ.
ನಾವು ಕ್ಲೀನ್ ಮಾಡ್ಸಿ ಹೋಗಿವ್ರಿ ಮೇಡಮ್ ತುಂಬ.
ಕ್ಲೀನ್ ಮಾಡಿದ್ರೆ ಈಗ ಮನ್ ಮನಿ ಎರಡು ಸತಿ ಉಳಕತ್ತ ಅನ್ಸಾಯ್ತಿ ಇಲ್ಲಿ ನೋಡಿದ್ರ. ಏನ್ ಹತ್ತು ವರ್ಷದಿಂದ ಹಿಂಗೆ ಇಟ್ಕೊಂಡ್ ಕುಂದಿರ್ತೀರಿ?
ಏನು ಮಾಡ್ತಾರೆ ಮೇಡಮ್?
ಏನ್ ಕ್ಲೀನ್ ಮಾಡಿಸ್ತೀರಿ? ಇಲ್ಲ ನೋಡ್ರಿ, ಇಲ್ಲೇ ತೆಳಗೆ ಅದ. ಏನ್ ಕ್ಲೀನ್ ಮಾಡಿಸ್ತೀರಿ ನೀವೆಲ್ಲ? ನಿಮ್ಗೆಲ್ಲ ಏನ್ ಸ್ವಚ್ಛತೆ ಅನ್ನೋದು ನಿಮ್ಮಿಂದ ಕಲಿಬೇಕಾ ಏನ್? ಸಿಟಿ ಅವ್ರು ನೀವೇ ಹಿಂಗ್ ಮಾಡಿದ್ರೆ ಹೆಂಗ್ರಿ? ನೋಡ್ರಿ, ಇದು ಇದೇನಿದು? ಇದು ನಿಮ್ಗೆ ಅನಸ್ತಾನ? ಇದು ನಿಮ್ಮ ಆಫೀಸಿಂದನೇ ಇದು ವೈರಸ್ ಸ್ಟಾರ್ಟ್ ಆಗಂಗದ. ಆ ಏನ್ರಿ ಇವೆಲ್ಲ ಆಫೀಸ್ ಈ ಲೆಕ್ಕಕ್ಕಾದ್ರ?
ಇಲ್ಲ ಸರ್, ಯಾರ ಇದು ಮೊದಲು ಕೊಡ್ತೀನಿ, ಮೊದಲು ಹಿಡ್ಕೊಂಡು ಹೋದಾರ ಇವಾಗ ಯಾರು?
ಆ ನಿಮ್ ಝೋನಲ್ ಕಮಿಷನರ್ ಇಲ್ಲ ಬಾ, ಇದ್ರ ಬರೋಬ್ಬರಿ ಇರ್ತಿತ್ ನಮಗ.
ಇಲ್ಲಿ ಎಂಟ್ರೆನ್ಸ್ ನೋಡು, ಫಸ್ಟ್ ಎಂಟ್ರೆನ್ಸ್ಗೆ ನೋಡು.
ಅಲ್ಲ, ಅದೇ ನೋಡಿದ್ರ ಅಲ್ಲಿ ನೋಡ್ರಿ, ಅಲ್ಲ ಅದು ಏನು ಕೂಡ ಅವೆಲ್ಲ ನೀವು ಆಫೀಸ್ ಅನಿಸುತ್ತಾ ಇದು?
ಫಸ್ಟ್ ಸ್ಟೆಪ್ ಇಟ್ಟ ತಕ್ಷಣ ಎಲ್ಲಿನ ಎಲ್ಲಿ ಬೀಳುತ್ತೆ.
ಇವೆಲ್ಲ ಏನ್ ನ್ಯೂಸ್ ಅದಾವನ್ರಿ ಅಷ್ಟು? ಏನ್ ತಗೋತೀರ ಡೈಲಿ ಒಂದು ಗಂಟೆಗಳ?
ಎಂಟ್ರೆನ್ಸ್ ಆಫ್ ಇದು ಆಫೀಸ್.
ಒಬ್ಬಳೇ ಒಳಗೆ ಬರ್ಬೇಕು.
ಅಲ್ಲ, ಈ ಪಬ್ಲಿಕ್ ಕೂಡ ಏನ್ ಯಾರು ಕೊಡ್ತಾರೆ ಇಲ್ಲಿ?
ಇಲ್ಲಿ ಒಬ್ಬಳು ವಾಚ್ಮನ್ ಕೊಡ್ತಾವ ಮೇಡಮ್ ಅಷ್ಟೇ.
ವಾಚ್ಮನ್ ಕೂಡ ಇದು ಇಲ್ಲ. ಇದು ಇಷ್ಟೇನ್ ಬಡವ್ರು ಇದು ಪೂರಾ ರೆಡ್, ಎಲ್ಲಿ ನೋಡಿದ್ರು ರೆಡ್ ಅದ ಇವ್ರದ್ದು. ಪೂರಾ ಸ್ಕಾರ್ಫ್. ಕಾರ್ಪೊರೇಷನ್ ಆಫೀಸ್ ಈ ಲೆಕ್ಕಕ್ಕೆ ಐತಂದ್ರ ಆ ಯಮ್ಮ ಯಾವಾಗ್ಲೂ ಕುತ್ಕೊಂಡೇ ಇರ್ತಾಳ. ಆಕಿದೆ ಏನ್ ನೋಡ್ರಿ, ಅಲ್ಲ, ಆಕಿನೇ ತಿನ್ನೋದೇ ಯಾವಾಗ್ಲೂ ನೋಡಲ್ಲ, ಯಾವಾಗ್ಲೂ ತಿನ್ನೋದು ಉಗ್ಯೋದು, ತಿನ್ನೋದು ಉಗ್ಯೋದು. ಏನಮ್ಮ, ಏನ್ ಕೆಲಸ ಮಾಡ್ತೀರಿ ಇಲ್ಲಿ? ಹ? ಏನ್ ಮಾಡ್ತೀರಿ ಕೆಲಸ? ಇವನ ಇವನಂದ್ರೆ ಎದಕ್ಕೆ ಹೊಲಸ ಒಳಗಡೆ ಅಷ್ಟ್ ಹೊಲಸ. ಎಲ್ಲಾರು ಹೇಳೋರಾದ್ರ ಮಾಡೋರ್ ಯಾರದಾರ ಇಲ್ಲಿ?
ಕೇಳ್ಬೇಕ್ರಿ. ಆಯ್ತು, ರಾವು ಯಾ- ರಾಘು ರೀ, ರಾಘು ಮತ್ತು ರಾವು ಅಂತ ಅಲ್ಲಿ ಬಿಲ್ ಕಲೆಕ್ಟರ್ ಯಾರ ನೋಡ್ರಿ.
ಹಾ
ಇವತ್ತು ಬಾ, ನಾಳೆಗೆ ಬಾ ಅಂತಾರ್ರಿ.
ಹಾ
ಅದು ತೆಗೆದು ಮುಚ್ಚಿಟ್ರ. ಒಂದು ಸಾರಿ ಏನದ ಚಂದ್ರಣ್ಣ ಮಾಡಿಟ್ರ. ರಾಜಣ್ಣ ನಾನು ಕರೆಕ್ಟ್ ಅದ್ರಿ, ಚಂದ್ರಣ್ಣ ಅಂತ ಮಾಡಿಟ್ರು. ಲ್ಯಾಪ್ಸ್ ಮಾಡಿ ಅವ್ರಿಗೆ ತಿರುಗಾಡ್ತೀನಿ ನೋಡ್ರಿ. ನಾರೇ ಅಂಗಡಿ ಚಾಪ್ ಮನುಷ್ಯ.
ಹಾ
ನಮ್ದು ಉತ್ತರ ವಲಯ ಚನ್ನವೀರ್ ನಗರ್ ಬರ್ತದೆ.
ಓಕೆ, ನಿಮ್ದು ಏನ್ ಡಾಕ್ಯುಮೆಂಟ್ಸ್ ಕೊಡ್ರಿ ಇಲ್ಲಿ.
ಹ್ಞೂ.
ಅಂದ್ರೆ ನೀವೇನ್ ಒಂದೇನಾ ಕೇಸ್?
ಇದು ನಮ್ಮದೇ ನಮ್ಮದೇ ರೀ, ನಮಗೆ ಗುರುತಾಗಲ್ಲ.
ಬಂದೀನಿ.
ಈ ಖಾತಾ ಏನ್ ಮಾಡ್ಕೊಡ್ತಾ ಇದಾರ, ಡಿಲೇ ಮಾಡ್ತಾ ಇದಾರ?
ಹಾಂ, ಇಲ್ಲ ಇಲ್ಲ, ನಾನು ಇನ್ನೂ ಇವತ್ತು ಡಿಲೇನೇ ಆಗ್ಯಾದ್ರಿ.
ಡಿಲೇ ಅಂದ್ರೆ ಏನು? ಇಂಟೆನ್ಷನಲ್ ಡಿಲೇನಾ ಅಥವಾ ಪ್ರೊಸೀಜರ್ ಡಿಲೇನಾ?
ಡಿಲೇ ಅಂದ್ರೆ ನಾವು ಒಟ್ಟು ಏನೋ ನಮ್ದು ಮಾಡ್ಕೊಟ್ರು. ಅದು ಹಿಂಗೆ ಬ ಇದು ಮನಿ ಪರ್ಮಿಷನ್ ಸಲಾಗಿತ್ತು ಅವಾಗ ಒಂದು ಎರಡು ವರ್ಷದೊಳಗೆ.
ಹ್ಮ್
ಅವಾಗ ಬ ಇದು ಆಯ್ತು. ಅವಾಗ ನೋಡೋಣ ಪ್ರಾಬ್ಲಮ್ ಆಗಿತ್ತು, ಮಾಡ್ಕೊಟ್ರು ಬಿಡ್ರಿ.
ಕಮಿಷನರ್
ಅವ್ರೇನ್ ಮಾಡ್
ಖಾತಾ ಖಾತಾ ಕೊಟ್ರಿ ಖಾತಾ ರೀ.
ಅದೇ ನಮ್ಮ ಖಾತಾ ತಕೊಳಕ್ ಬಂದೀವಿ. ಹಾಂ, ಅದು ಖಾತಾ.
ಅಷ್ಟೇ ಮಾಡ್ರಿ, ತಗೊಳ್ರಿ ನಮ್ ನಂಬರ್ ಈಸಿಲಿ ತಗೊಳ್ರಿ.
ಎಸ್ ಎಸ್ ಗಾಡಿ ಹೇಳಿದ್ರಪ್ಪ ಅಂದ್ರೆ. ಹಾಂ ಹಾಂ
ಡಿಲೇ ಮಾಡಿದ್ರೆ ಓಕೆ, ಏನೋ some extent one two three days four days ಅವ್ ಮಾಡ್ಕೊಟ್ರೆ ಆಯ್ತು ಹೇಳಿ. ಸುಮ್ ಸುಮ್ನೆ ಅಲ್ಲಿ ಹೋಗ್ರಿ ಇಲ್ಲಿ ಬರ್ರಿ ಅಲ್ಲಿ.
ಹಾಂ ಹಾಂ.
सर, वो एक घर का ये ये करना था मैं
ಮೇಡಮ್ ನಂಬರ್ ಹೇಳ್ರಿ.
ಇದ್ರಂಗೆ
Nine three six
ये था ना, एक एक बार मैं मेरे से थोड़ा डिले हो टैक्स भरने के लिए।
ಹ್ಮ್ ಹ್ಮ್
और टैक्स क्लियर करने के बाद अभी तक काम नहीं नहीं करे।
नहीं कर रहे हैं.
अभी परसों आया था तो दिन में दो दो बार, तीन तीन बार फिर रहा हूँ ऑफिस को।
हम्म हम्म
या तो इन्होंने रहते या तो उन्होंने रहते, मैडम नहीं है, सर नहीं है, ऐसा
ಅವ್ರು ಕೊಡ್ಬೇಕ್ರಿ ಹೊರಗೆ.
ऐसे ही बोल.
बजे आए बोले तो तीन बजे आओ बोलते, फिर तीन बजे आए
हाँ,
Lokayukta D S P Lokayukta
बोले तो कल लाओ काम करेंगे बोलते।
कौन बोलते हैं ऐसे? नाम बता दो.
मालूम है सर, अ, सिद्धू बोल के, सुमन शेट्टी बोल के है।
सिद्धू. हाँ,
तो उन्होंने बाहर फील्ड ऑफिस पे से रहते उन्होंने, फील्ड फील्ड पे से रहते उन्होंने, मैं फील्ड पे हूँ बोलते उन्होंने।
ऑफिस में ऑफिस टाइम पर आते हैं या नहीं वो लोग?
ग्यारह बजे या तीन बजे रहता हूँ बोलते मैं, सुबह मैं फील्ड पे रहता हूँ, तीन बजे रहता हूँ बोलते।
हाँ, हम्म
तीन बजे आए तो ये ये पेंडिंग हुआ, ये पेंडिंग हुआ बोलते हैं।
ऐसे बोल रहे हैं.
हम्म। अभी क्लियर हुआ वो ऑनलाइन डालने के लिए मैडम।
ಅವ್ರದ್ದು ಏನ್ ಕೆಲಸ ಎಲ್ಲ ಇಲ್ಲ.
ಏನದ ಏನದ?
म्यूटेशन का है मैम, शेख रोजा।
ಅಲ್ಲಲ್ಲ, ಅದು ಬೇಡ, ಜಸ್ಟ್ ನಂಗೆ ಅವ್ರದ್ದು ಇದು ಬೇಕು, ಸಬ್ಜೆಕ್ಟ್ ಬೇಕು ಅವ್ರದ್ದು ಏನಿದೆ ಅಂತ.
ಮುಟೇಶನ್.
ಹಾಂ, ನಾನು ನಾಳೆ ಕೊಡ್ಬೇಕು ನೋಡ್ರಿ ಸರ್. ಹಾಂ, ಇದು ಸೈನು ಮಾಡ್ಲಿಕ್ಕೆ ಒಬ್ರ ಮ್ಯಾಗ ಒಬ್ರು ಹಾಕ್ತಾರ್ರಿ. ಇಲ್ಲಿ ಬಂದವ್ರು ರೆಸ್ಪೆಕ್ಟ್ ಇಲ್ಲ. ಏ, ನೀವು ಕೊಟ್ಟಿರಿ ಸರ್ ಒಂದು ಫೋನು, ದಯಮಾಡಿ ಕೈ ಮುಗಿತೀನಿ, ಫೋನ್ ಎತ್ತರ ಅಷ್ಟೇ. ಅರೇ, ನಾವು ಗೌರ್ಮೆಂಟ್ ಸರ್ವೆಂಟ್, ನಾವು ರಿಟೈರ್ಡ್. ಖರೆ ಈ ಕಾರ್ಪೊರೇಷನ್ ಅಂತ ವ್ಯವಸ್ಥೆ.
ಈಗ ಬಂದ ಮ್ಯಾಗ ಕೊಟ್ರಿ.
ಇದಿಷ್ಟೇ ಕೊಡೋದಿತ್ತು ನೀವು?
ಹಾ, ಇಷ್ಟೇ ಕೊಡೋದೈತಿ.
ಇಷ್ಟು ಕೊಡಾಕ.